ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ಸೊ ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿರುವಿರಿ ಎನ್ನುವುದು ನನ್ನ ಭಾವನೆ. ಸೊ ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ ಚಿಕ್ಕವರಿಗೆ ಹಾರೈಕೆಗಳನ್ನು ತಿಳಿಸುತ್ತಾ ಈ ದಿನದ ವಿಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ಸೊ ನನ್ನ ಅಮ್ಮ ಬಂದಿದ್ದರು. ಸೊ ಬರುವಾಗ ಅನನಾಸನ್ನು ತಂದಿದ್ದರು, ಪೈನಾಪಲ್ ಅಂತ ಹೇಳ್ತಾರಲ್ಲ ಅನನಾಸು. ಸೊ ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂಥದ್ದು. ಹಾಗೆ ಅದನ್ನು ನಾವು ತಿಂದ್ಕೊಂಡು ತಿಂದ್ವಿ ಅಷ್ಟೇ. ಅದು ಚೇರಲ್ಲಿ ಕೂತಿರುವಂಥದ್ದು ನನ್ನ ಅಮ್ಮ. ಬಾವಿಗೆ ಒಂದು ಬಾಗಿದ ಬಾಳೆಕಾಯಿ ಇತ್ತು. ಸೊ ಇದಕ್ಕೆ ಬೂದು ಬಾಳೆಕಾಯಿ ಅಂತ ಹೇಳ್ತಾರೆ. ಇದು ಚಿಕ್ಕ ಗಿಡ, ಚಿಕ್ಕ ಅಂದರೆ ಚಿಕ್ಕ ಗಿಡ ತಂದು ನನ್ನ ಹಸ್ಬೆಂಡ್ ನೆಟ್ಟಿದ್ರು, ಬೇರೆಯವ್ರ ಮನೆಯಿಂದ ತಂದು ನೆಟ್ಟಿದ್ರು. ಅದು ಒಂದು ಗಿಡದಲ್ಲಿ ಕಾಯಿ ಆಗಿದೆ, ಇನ್ನೊಂದು ಅದರದ್ದು ಮರಿ ಬಿಟ್ಟಿದೆ. ಹಾಗೆ ಇದನ್ನು ಬೆಳೆದಿದೆ. ಅಂದರೆ ಒಂದು ಹಣ್ಣು ಆಲ್ರೆಡಿ ಹಣ್ಣಾಗಿತ್ತು ಅದರಲ್ಲಿ. ಅದಕ್ಕೋಸ್ಕರ ನಾವು ಕಡಿಯುವ ಅಂತ ಡಿಸೈಡ್ ಮಾಡಿ ಹಸ್ಬೆಂಡ್ ಮೆಲ್ಲ ಜಾಗರೂಕತೆಯಿಂದ ಕಡಿದ್ರು. ಯಾಕೆಂದರೆ ಕಂಪ್ಲೀಟಾಗಿ ಬಾವಿಗೆ ಬಾಗಿತ್ತು. ಈ ರೀತಿ ನಾನು ಏನು ಹೇಳಬೇಕು ಅಂತ ತಿಳಿಸ್ತೇನೆ ಅಂತ ಹೇಳಿದರೆ, ಬಾವಿಯ ಹತ್ತಿರ ಬಾಳೆ ಗಿಡವನ್ನು ನೆಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ಈ ರೀತಿ ನೆಡುವುದರಿಂದ ಬಾಳೆಕಾಯಿದು ಅದು ಹೂವೆಲ್ಲ ಆಗುತ್ತಲ್ಲ, ಅದೆಲ್ಲ ಬಾವಿಗೇನೆ ಬೀಳುತ್ತೆ, ಎಲೆ ಬಾವಿಗೇನೆ ಬೀಳುತ್ತೆ. ಆ ರೀತಿಯಾಗಿ ಎಲ್ಲ ಸಮಸ್ಯೆ ಆಗುತ್ತೆ. ಮತ್ತು ಬಾಳೆಕಾಯಿ ಬಾಗಿ ನಾವು ಕಡಿಯುವುದು, ಏನಾದರೂ ಪ್ರಾಬ್ಲಮ್ ಆಗಿ ಬೀಳುವುದು, ಅದು ಇದೆಲ್ಲ ಸಮಸ್ಯೆ ಆಗಿರುವುದರಿಂದ ಸೊ ನೀವು ಬಾವಿಯ ಹತ್ತಿರದಲ್ಲಿ ಬಾಳೆ ಗಿಡವನ್ನು ನೆಡಬೇಡಿ, ಯಾವುದೇ ಗಿಡವನ್ನು ಸಹ ನೆಡಬೇಡಿ, ಸ್ವಲ್ಪ ದೂರದಲ್ಲಿ ನೆಟ್ಟರೆ ಒಳ್ಳೆಯದು. ಚಿಕ್ಕ ಮಕ್ಕಳೆಲ್ಲ ಈ ಥರ ಬಾಳೆಕಾಯಿ ಗಿಡಗಳನ್ನೆಲ್ಲ ತಗೊಳ್ಳಿಕ್ಕೆಲ್ಲ ಹೋದಾಗ ಅಥವಾ ಕಾಯಿ ಹಣ್ಣು ಏನಾದರೂ ಗಿಡವನ್ನು ಹಣ್ಣುಗಳನ್ನೆಲ್ಲ ಕೊಯ್ಲಿಕ್ಕೆ ಹೋದಾಗ ಎಲ್ಲ ಸಮಸ್ಯೆಗಳಾಗುವ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸೊ ಈ ರೀತಿಯಾಗಿ ಮತ್ತು ಒಂದು ಬಾಳೆ ಗಿಡ ಒಂದೇ ಬಾಳೆಕಾಯನ್ನು ಬಿಡುವ ಕಾರಣ ಸೊ ನಾವು ಬಾಳೆಕಾಯಿ ತೆಗೆದ ನಂತರ ಅದು ಬಾಳೆ ಗಿಡವನ್ನು ಕಡಿಲೇಬೇಕು. ಇದರ ಒಳಗಡೆ ಇದ್ದ ತಿರುಳನ್ನು ನಾವು ಸಾಂಬಾರನ್ನೆಲ್ಲ ಮಾಡ್ಬೋದು, ತಲೆ ಕೂದಲೆಲ್ಲ ಕರಗುತ್ತೆ ಅಂತ ಹೇಳ್ತಾರೆ. ಇದರ ಪಲ್ಯವನ್ನೆಲ್ಲ ಮಾಡಿ ತಿನ್ನೋದ್ರಿಂದ, ಅಥವಾ ಸಾಂಬಾರು ಮಾಡ್ಬೋದು, ಅಥವಾ ಸ್ನ್ಯಾಕ್ಸ್ ಆಗಿ ಎಲ್ಲ ಬಳಸ್ಬೋದು. ಅದಕ್ಕೆ ಹೆಸರು ಕಾಳು ಮತ್ತು ಚಾಟ್ ಮಸಾಲ ಆ ರೀತಿ ಎಲ್ಲ ಖಾರ ಹುಳಿ ಅದಿದೆಲ್ಲ ಮಿಕ್ಸ್ ಮಾಡಿ ಆ ರೀತಿ ಸಹ ತಿನ್ಬೋದು, ಒಳ್ಳೆಯದು ಆರೋಗ್ಯಕ್ಕೆ. ನಾನಿದು ಯಾವುದೇ ರೀತಿಯ ಖಾದ್ಯವನ್ನು ತಯಾರಿಸಿಲ್ಲ. ಸೊ ಜೋರಾಗಿ ಮಳೆ ಬರುವ ಕಾರಣ ಮಗು ಮತ್ತು ಹಸ್ಬೆಂಡ್ ಹೊರಗಡೆ ಕೂತಿದ್ರು. ಮಗು ಈ ರೀತಿ ಕೂತ್ಕೊಳ್ಳೋದು ಕಡಿಮೆ, ತುಂಬ ಅಂದರೆ ತುಂಬಾ ಕಡಿಮೆ. ಸೊ ಇಲ್ಲಿ ಏನಂದರೆ ಮಳೆ ಬರ್ತಿತ್ತು, ಏನೋ ಒಂದು ಸೊಳ್ಳೆ ಎಲ್ಲ ಕಚ್ಚಿಸಿಕೊಂಡು ಏನೋ ಒಂದು ಕೂತ್ಕೊಂಡಿದ್ದ. ಹಾಗೆಯೇ ನಾನೊಂದು ಸಣ್ಣ ಪುಟ್ಟ ವೀಡಿಯೋ ತುಣುಕನ್ನು ಮಾಡಿದೆ. ಯಾಕೆ ತಂದೆಯೊಂದಿಗೆ ಕಳೆದಿರುವ ಕ್ಷಣಗಳನ್ನು ಸಹ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ. ಸೊ ತೆಂಗಿನಕಾಯಿ ಬಿದ್ದಿತ್ತು, ಹಸ್ಬೆಂಡ್ ಒಂದು ತಂದರು. ನೆಕ್ಸ್ಟ್ ಇಬ್ಬರು ಸಹ ಸಂಜೆ ಸೀರಿಯಲ್ ನೋಡ್ತಿದ್ದಾರೆ. ಸೀರಿಯಲ್ ಅಂತ ಹೇಳಿದರೆ ಮಕ್ಕಳು ಜಾಸ್ತಿಯಾಗಿ ಚಿಂಟು ಟಿವಿ ನೋಡೋದು, ಆದರೆ ಕೆಲವೊಂದು ಸಲ ನೋಡ್ಕೊಂಡು ಕೂತ್ಕೊಳ್ತಾರೆ. ನಾವು ನೋಡುವಾಗ ಕೆಲವೊಂದು ಮಕ್ಕಳದೆಲ್ಲ ಸೀರಿಯಲ್ ಏನಾದರೂ ಬಂದರೆ ನೋಡ್ತಾರೆ. ಹಾಗೆ ನಮ್ಮ ಮನೆಯಲ್ಲಿ ತೆಂಗಿನ ಗರಿಗಳು ಬೇಕಾದಷ್ಟು ಸಿಗುತ್ತೆ. ಬೇಜಾನಂದರೆ ಬೇಜಾನು, ನಾನಂತೂ ಮಾಡೋದಿಲ್ಲ, ನನಗೆ ಸ್ವಲ್ಪ ನಾನು ಕಡಿಮೆ ಮಾಡಿದ್ದೆ ಒಂದು ಸಲ. ನಾನು ಇದಕ್ಕಿಂತ ಮೊದಲು ಒಂದು ಸಲ ನಾನೊಂದು ಪೋಸ್ಟ್ ಹಾಕಿದ್ದೆ, ನಾನೇ ಮಾಡಿದ ಏನು ಹೇಳ್ತಾರೆ ತೆಂಗಿನ ಗರಿ ಅಂತ. ಹಾಗೆ ಅಮ್ಮನಿಗೆ ಇದೆಲ್ಲ ನೋಡಿ ಒಂಥರ ಓಕೆ ಮಾಡುವ ಅಂತ. ಮನೆಯಲ್ಲಿ ಏನಾದರೂ ಅಮ್ಮನವರು ಗೊತ್ತಲ್ವ ನಿಮಗೆ, ಎಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ ಅಮ್ಮನವರು. ನನ್ನಮ್ಮ ನನಗೆ ಮನೆಗೆ ಬಂದುಂಟಲ್ಲ, ನಾನು ಕೆಲಸ ಸ್ವಲ್ಪ ಕಡಿಮೆನೇ ಮಾಡೋದು, ಇಲ್ಲಾಂದರೆ ಮನೆ ಕೆಲಸ ಎಲ್ಲ ನಾವೇ ಮಾಡಬೇಕಾಗುತ್ತೆ. ಬಟ್ ತಾಯಂದಿರು ಮನೆಗೆ ಬಂದಾಗ ಏನು ಅವರು ಅಂದರೆ ಎಲ್ಲ ಕೆಲಸಗಳನ್ನೆಲ್ಲ ಮಾಡ್ತಾರೆ. ಹಾಗೆ ಅಮ್ಮ ಇಡು ಸುಡಿಯನ್ನು ಮಾಡ್ತಾಯಿದ್ರು. ನಾನು ಕೊನೆಯದಾಗಿ ಸ್ವಲ್ಪ ಸೇರಿದ್ದೆ ಅಷ್ಟೇ. ಲಾಸ್ಟಿಗೆ ಮಾಡುವಾಗ ಎಲ್ಲ ಅಮ್ಮನೇ ಮಾಡಿದರು.
ಓ, ಗುಡ್ ಬಾಯ್. ಅದು ಬೇಡ, ಅದೇನಕ್ಕೆ ಮುಟ್ತಿ? ಬಟ್ಟೆ ಕೊಡು, ಬಟ್ಟೆ ಕೊಡು, ಹೋಗು. ಅದಕ್ಕೆ ಹಾಕ್ಬೇಡ ಮಗನು, ಬಟ್ಟೆ ಕೊಡು, ಬಟ್ಟೆ ಕೊಡು ಅಮ್ಮನಿಗೆ ಕೊಡು, ಬಟ್ಟೆ, ಬಟ್ಟೆ ಕೊಡು. ಅದಿಡು ಅಲ್ಲಿ. ಹೋಗ್, ಬಟ್ಟೆ ತಾ, ಮಮ್ಮನಿಗೆ ಬಟ್ಟೆ ಕೊಡು, ಹೋಗು. ಡೈಲಿ ಕೊರ್ಪೆ, ಇಲ್ಲಿ ಕೊರೊಂದಿತ್ತು.
ಕೊಡ್ತೀರಲ್ಲ, ಅಲ್ಪ ಪೂರ ಹೋಯ್ತಂದ.
ಆಯ್ತು, ಆಯ್ತು, ಕೊರ್ಪುನ ಆಯ್ತಂದ.
ಆತು ಬರೋಂಡು ಅಲ್ಲಿ ಆಯ್ ಹೊಟ್ಟೆ ಚಡ್ಡಿ ಮಾಡ್ಬಾರ್ದು.
ಎಲ್ಲಿ ಎಪ್ಪನ ಹೊಟ್ಟೆ ಚಡ್ಡಿ ಮಾಡಿ ಚಡ್ಡಿ. ಆ ಬೊಕ್ಕ ಕೈ ಪೋಪುಜಿ ಕಲೈ ಅವ ಇಜ್ಜಿನಲ್ಲ ಪೋಪುಜವು.
ಆಯ್ತು, ಅತ್ತ ಸತ್ರ ಒಟ್ಟು ಪಾಡ್ದು ಓಡುಂಟು.
ಅವು ಪಾಡ್ದು ಬ್ರಷ್ ಇಡು ಪೂರ ಉದ್ದುಲ್ಲ ಪೋ.
ಲೆಕ್ಕ ನೀ ಕೊಡಬೋ.
ಅಲ್ಪ ದೀತಿನತ ಹೋ ಪೇರಂಕಾಯ ಯಾನೊಂದೊಂದು ಇರುತ್ತೆ ಪರ್ಂದು.
ಐನು ಪಾಡ ಪಾಡ ದೆತ್ತು ದಿಯೋಡ.
ದಾಯ್ಗ.
ಪಾಡ ಪಾಡ ದೆತ್ತಿ ನಮಗೆ ಪರ್ಮನಾಗ ತಿಂದ್ರ ಗೋಣಿ ಪಾಡ್ದು.
ನೆಲ್ಪ ದೀಪನತ.
ಮನೇಲಿ.
ಮುಗಲ್ಪೈನ ಮಿತ್ತು.
ಇದು ನೋಡಿ, ಅನ್ನಾಸು ಮನೆಯಿಂದ ತಂದಿರೋದು, ಕಶಿ, ಗೊತ್ತಾಯ್ತಾ? ಕಾಟಲ್ಲ. ಇದರಲ್ಲಿ ಸಹ ಎರಡು ಟೈಪ್ ಇದೆ, ಕಾಟ್ ಅನಾನಸ್ ಮತ್ತು ಕಶಿ ಅನಾನಸು ಅಂತ. ಸೊ ಇದು ಕಶಿ, ಇದು ತುಂಬ ಸ್ವೀಟ್, ಸಕ್ಕರೆ ಅಷ್ಟು ಸ್ವೀಟ್ ಆಗಿರುತ್ತೆ. ಮತ್ತು ಕಾಟ್ ಅಂದರೆ ಅದು ಸ್ವಲ್ಪ ಹುಳಿ ಆಗಿರುತ್ತೆ. ಸೊ ಇದರಿಂದ ಸಹ ಜ್ಯೂಸ್ ಮಾಡ್ಬೋದು, ಮತ್ತು ನಾವು ಏನೆಲ್ಲ ಮಾಡ್ಬೋದು, ಇದೆ ಅಂತ ಸಾಂಬಾರು ಮಾಡ್ಬೋದು, ಮತ್ತು ಏನೇನೋ ರೆಸಿಪೀಸ್ ಮಾಡ್ತಾರೆ, ಬ್ರಾಹ್ಮಣರೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಇದು ನನ್ನ ಹಸ್ಬೆಂಡ್ ಪೇಟೆಯಿಂದ ತಂದಿರುವಂಥದ್ದು. ಮಾವಿನಕಾಯಿ ನೋಡಿ, ಎರಡು ಮಾವಿನಕಾಯಿ ಅಂತಂದರೆ ಇನ್ನೊಂದು ದೊಡ್ಡದು. ಎಷ್ಟು ರೇಟು ಒಂದಕ್ಕೆ? 100 ರುಪೀಸ ಎಷ್ಟು, 150 ಅಷ್ಟು ರೇಟ್ ಅಂತೆ. ತುಂಬ ಕಾಸ್ಟ್ಲಿ ಎಲ್ಲ ಫ್ರೂಟ್ಸಿಗೆ.
ಮಗು ನೋಡಿ ಅಂತೆ ಸರ್ಕಸ್ ಮಾಡ್ತಿದ್ದಾನೆ. ಇಲ್ಲಿ ಒಂದು ಸೋಫಾ ಇಟ್ಟಿದ್ದೇವೆ. ಸೊ ಸೋಫಾದ ಮೇಲೆ ಹತ್ತಿ ಈ ಥರ ಮಲಗ್ತಾನೆ. ಮತ್ತು ಒಂದು ದಿನ ಅದರ ಒಳಗಡೆ ಕಾಲೆಲ್ಲ ಹಾಕಿ ಎಲ್ಲ ಸಿಕ್ಕಿಕೊಂಡಿದ್ದ, ಕೂಗ್ತಾ ಇದ್ದ. ನಾವು ಸಹ ಅಡುಗೆ ಮನೆಯಲ್ಲಿ ಇರ್ತೇವಲ್ಲ, ಟಿವಿ ಇಟ್ಟು ಮಕ್ಕಳನ್ನು ನೋಡಿಕೊಂಡೇ ಇರುವುದಿಲ್ಲ. ಹಾಗೆ ಈ ಥರ ಎಲ್ಲ ಕೆಲವೊಂದು ಕಿತಾಪತಿ ಅನಾಹುತಗಳನ್ನು ಮಾಡಿಕೊಳ್ತಾರೆ. ಮತ್ತು ಅದರ ಮೇಲೆ ಹತ್ತಿ ಅಲ್ಲಿ ಮೇಲ್ಗಡೆ ಕರೆಂಟಿದ್ದು ಇದಿದೆ ಅಂತ ಹೇಳ್ತಾರೆ, ಅದಕ್ಕೆ ಸ್ವಿಚ್ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡೋದು, ಅದನ್ನೆಲ್ಲ ಒತ್ತಿದ್ದ ಮೊನ್ನೆ ಒಂದೇ ಸಲ ಟಿವಿ ಎಲ್ಲ ಆಫ್ ಆಗಿತ್ತು. ಈ ರೀತಿ ಎಲ್ಲ ಪ್ರಾಬ್ಲಮ್ ಮಾಡ್ತಾ ಇರ್ತಾರೆ ಮಕ್ಕಳು. ಇದು ಬೋಟಿ. ಬೋಟಿ ಅಂದರೆ ಗೊತ್ತಲ್ಲ, ಬೋಟಿ ಅಂತ ಹೇಳಿದರೆ ಯಾವುದಾದ್ರೂ ಪ್ರಾಣಿದು ಹೊಟ್ಟೆ ಒಳಗಿನ ಭಾಗಗಳು. ಸೊ ಇದು ನಾವು ಸಾಂಬಾರು ಮಾಡಿದ್ವಿ. ಯಾವುದರ ಬೋಟಿ ಅಂತ ನೀವು ಗೊತ್ತಿದ್ದವರು ಕಮೆಂಟ್ ಮಾಡಿ ತಿಳಿಸಿ. ಇದು ಅಪ್ಪದಡ್ಡೆ ಮಾಡುವ ಕಲ್ಲು, ಇದಕ್ಕೆ ಬನ್ಪುದ ಕಲ್ಲು ಅಂತ ತುಳುವಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಅಂತೂ ನನಗೆ ಗೊತ್ತಿಲ್ಲ. ಇಲ್ಲಿ ನನ್ನ ಅಮ್ಮ ಮಾಡಿದ ಹಿಡಿಸುಡಿ ನೋಡಿ ಎಷ್ಟಾಗಿದೆ ಅಂತ, ಕ್ಲೀನಾಗಿ ನೀಟಾಗಿ ಮಾಡಿದ್ದಾರೆ. ಕಡಿಯುವಾಗಲೇ ಅದರ ಕಡೆಯನ್ನು ಕಡಿದುಕೊಂಡೇ ಕಟ್ ಮಾಡ್ತಾರೆ ಅಂತ ಹೇಳಿದರು. ಓಕೆ, ಸೊ ಇದು ಫಸ್ಟಿಗೆ ನಾವು ತಂದು ನೀರಲ್ಲಿ ಹಾಕಿಟ್ಟು ಅದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಹೇಳಿದ್ನಲ್ಲ, ನನ್ನ ಅಮ್ಮನೇ ಜಾಸ್ತಿ ಮನೆಗೆ ಬಂದರೆ ಕೆಲಸ ಮಾಡೋದು ಪಾಪ. ನಾನು ತಾಯಿ ಮನೆಯಲ್ಲಿ ಸಹ ಅಷ್ಟೇ, ನಾನು ತಾಯಿ ಮನೇಲಿ ಕೆಲಸ ಮಾಡೋದೇ ಇಲ್ಲ, ಆಚೆದು ಕಡ್ಡಿ ಈಚೆ ಇಡೋದಿಲ್ಲ. ನನಗೆ ಉದಾಸೀನ ಜಾಸ್ತಿ, ಮತ್ತು ಅಮ್ಮ ಬಂದರೆ ಜಾಸ್ತಿ ಉದಾಸೀನ ಪಡ್ತೇನೆ ನಾನು. ಹಾಗಂತಲ್ಲ, ಮೊದಲು ಮಾಡ್ತಿದ್ದೆ, ಮದುವೆ ಮೊದಲು ಮಾಡ್ತಿರ್ಲಿಲ್ಲ, ಕೆಲಸ ಕಡಿಮೆ ಮಾಡ್ತಿದ್ದೆ. ಬಟ್ ಇವಾಗೆಲ್ಲ ಹೆಲ್ಪ್ ಮಾಡ್ತೇನೆ. ಅಮ್ಮ ತೊಳಿತೇನೆ ಅಂತ ಹೇಳಿದರು, ಹಾಗೆ ಅದನ್ನು ತೊಳಿತಾ ಇದ್ದಾರೆ. ನೀವು ಸಹ ಮನೆಯಲ್ಲಿ ಎಲ್ಲ ತಂದು ಮಾಡ್ತೀರಾ? ಬೇರೆ ಬೇರೆ ಅದ್ರದ್ದು ಬೋಟಿ ಎಲ್ಲ ಮಾಡ್ಬೋದು. ಈವನ್ ಕೋಳಿದ್ದು ಸಹ ಬೋಟಿ ಮಾಡ್ತಾರಂತೆ. ನನ್ನ ರಿಲೇಟಿವ್ ಒಬ್ಬರು ಇದ್ದರು, ಸೊ ಅವರು ಕೋಳಿದ್ದು ಸಹ ಮಾಡ್ತಾರೆ. ಅದು ಕ್ಲೀನ್ ಮಾಡೋದೆಲ್ಲ ತುಂಬ ಕಷ್ಟ ಇರುತ್ತೆ. ಇದಂದರೆ ನಮಗೆ ಆಲ್ರೆಡಿ ಕ್ಲೀನೇ ಮಾಡಿ ಕೊಡ್ತಾರೆ, ಚೆನ್ನಾಗಿ ಕ್ಲೀನ್ ಮಾಡಿ. ಕೆಲವು ಸಲ ಅವರೇ ಬೇಯಿಸಿ ಚಿಕ್ಕ ಚಿಕ್ಕ ಕಟ್ ಮಾಡಿ ಸಹ ಕೊಡ್ತಾರೆ ಕೆಲವು ಸಲ. ಕೆಲವು ಸಲ ಅವರಿಗೆ ಸಮಯ ಇಲ್ಲದಿದ್ದರೆ ಈ ರೀತಿ ಕೊಡ್ತಾರೆ. ಇದು ಕೆ ಜಿಗೆಲ್ಲ ಎಷ್ಟು ರೂಪಾಯಿ ಅಂತ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ. ಎಷ್ಟು ರೂಪಾಯಿ ಇರ್ಬೋದು, 130 ರೂಪಾಯ, 150 ಅಥವಾ 80 ರೂಪಾಯಿ ಎಷ್ಟೋ ಇದೆ. ಮೊದಲು 80 ಇತ್ತು, ಇವಾಗೆಲ್ಲ ಜಾಸ್ತಿ ಆಗಿದೆ ಅಲ್ಲ ಎಲ್ಲದಕ್ಕೆ ರೇಟ್, ಇವಾಗ ಜಾಸ್ತಿ ಆಗಿದೆ, ನನಗೆ ಗೊತ್ತಿಲ್ಲ. ನನಗೆ ಅಂತ ಹೇಳಿದರೆ ಎಲ್ಲ ಹಸ್ಬೆಂಡ್ ತರುವ ಕಾರಣ ನನಗೆ ರೇಟೆಲ್ಲ ಗೊತ್ತಿಲ್ಲ ಅದರದ್ದು ಇದ್ರದ್ದು. ನೀವು ಸಹ ಮನೆಗೆ ಒಂದು ಸಲ ಮಾಡಿ ತೊಗೊಂಡು ಬಂದು ಮಾಡಿ ಒಂದು ಸಲ ತಿನ್ನಿ. ಫಸ್ಟಿಗೆ ನೀಟಾಗಿ ತೊಳಿಬೇಕು ಕ್ಲೀನಾಗಿ. ಸೊ ಹಾಗೆ ಒಂದು ಇದನ್ನು 2-3 ಸಲ ತೊಳಿಬೇಕಾಗುತ್ತೆ. ಮತ್ತು ಬೇಯಿಸಲಿಕ್ಕೆಲ್ಲ ಇಡಲಿಕ್ಕಿದೆ, ಅದಕ್ಕೋಸ್ಕರ ತುಂಬ ತಂದಿದ್ದರು. ತುಂಬ ಅಂತ ಹೇಳಿದರೆ ಇದರಲ್ಲಿ ಸಾಧಾರಣ ಒಂದು 2 kg ಅಷ್ಟು ಇರ್ಬೋದೇನೋ ಅಷ್ಟು. ನಾವು ಅಂದರೆ ಹೇಳಿದರೆ ಎಲ್ಲ ರೆಡಿ ಮಾಡಿಟ್ಟು ಫ್ರಿಜ್ಜಲ್ಲಿ ಇಡ್ತೇವೆ, ಯಾವಾಗ ಬೇಕು. ಈಗ ಫಸ್ಟಿಗೆ ಸಾಂಬಾರು ಮಾಡ್ತೇವಲ್ಲ, ಮಾಡಿ ಆದಮೇಲೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ತಣ್ಣಗಾದ್ಮೇಲೆ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋದು. ನಮ್ಗೆ ಯಾವಾಗ ಬೇಕು, ಏನು ಸಾಂಬಾರೆಲ್ಲ ಇರುವುದಿಲ್ಲಲ್ಲ, ಆವಾಗ ಫ್ರಿಜ್ಜಿಂದ ತೆಗೆದು ಹೊರಗಿಟ್ಟು ಮತ್ತು ಅದು ಫ್ರೆಶ್ ಆಗಿ ಆ ಥರನೇ ಇರುತ್ತೆ ಸಾಂಬಾರು. ಹಾಗೆ ನಾವು ಆ ರೀತಿಯಾಗಿ ತಿನ್ನೋದು.
ಒಳ್ಳೆ ಆಗುತ್ತೆ. ನಾನು ಅಂದರೆ ನಾವು ಅತಿಯಾಗಿ ತಿನ್ನೋದಿಲ್ಲ, ಸ್ವಲ್ಪ ಸ್ವಲ್ಪ ತಿನ್ನೋದು. ಇದು ನಮ್ಮ ಮನೆಗೆ ಸಹ ಸ್ವಲ್ಪ ಕೊಂಡೋಗ್ಲಿಕ್ಕಿತ್ತು, ಹಾಗೆ ಇಲ್ಲೇ ನಮ್ಮ ಮನೆಯಲ್ಲೇ ಸಾಂಬಾರು ಮಾಡಿ ತಾಯಿ ಮನೆಗೆ ಕೊಂಡೋಗುವ ಅಂತ ಹೇಳಿದರು ಅಮ್ಮ. ಮತ್ತು ಅಲ್ಲಿ ಹೋಗಿ ಅಮ್ಮ ಒಬ್ಬರೇ ಇದು ಕ್ಲೀನ್ ಮಾಡಿ ಎಲ್ಲ ಇದು ಮಾಡಬೇಕಲ್ಲ. ಇವಾಗ ಇಲ್ಲಿ ಆದರೆ ನಾನಿದ್ದೇನಲ್ಲ, ಸ್ವಲ್ಪ ಅದು ಇದೆಲ್ಲ ಕಟ್ಟಿಂಗ್ ಎಲ್ಲ ಮಾಡಿ ಕಟ್ಟಿಂಗ್ ಎಲ್ಲ ಮಾಡಲಿಕ್ಕಿದೆ. ಹಾಗೆ ನಾನು ಸಹ ಇದ್ದೇನೆ ಅಂತೇಳಿ ಇಲ್ಲೇ ಮಾಡುವ ಅಂತ ನಾನೇ ಹೇಳಿದ್ದೆ. ಹಾಗೆ ನಾವಿಲ್ಲೇ ನನ್ನ ಮನೆಯಲ್ಲೇ ಮಾಡಿ ಫ್ರಿಜ್ಜಲ್ಲಿಟ್ಟು ಅಲ್ಲಿಂದ ಅಮ್ಮ ಮನೆಗೆ ಹೋಗೋ ಕೊಂಡೋಗ್ತಾರೆ ಆ ರೀತಿ. ಅದರ ಹೆಸರೆಲ್ಲ ನನಗಂತೂ ಗೊತ್ತಿಲ್ಲ, ಎಂತ ಹೇಳ್ತಾರೆ, ಕರಿಯಾಟ, ಕಲಿಜ, ತುಳುವಲ್ಲೆಲ್ಲ ಹೇಳ್ತಾರಲ್ಲ, ಬೋಟಿ, ಕರಿಯಾಟ, ಕಲಿಜ, ಹಾರ್ಟ್ ಇನ್ನೊಂದು ಹೇಳ್ತಾರೆ. ಮತ್ತು ಕನ್ನಡದಲ್ಲೆಲ್ಲ ಇರುತ್ತೆ ಅದೇ ಮೇದು ಎಂತ ಜಠರ ಅದು ಇದೆಲ್ಲ ಇರುತ್ತಲ್ಲ, ಹಾಗೆ ಸಣ್ಣ ಕರುಳು ದೊಡ್ಡ ಕರುಳು ಹಾಗೆ. ಅದು ತೊಳೆದಾದ್ಮೇಲೆ ಅದರ ನೀರನ್ನು ಬಿಸಾಡಿದರು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅರಶಿನ, ಉಪ್ಪು ಮತ್ತು ಇದಿದೆಲ್ಲ ಪಲಾವ್ ಎಲೆ ಅದನ್ನು ಹಾಕಿ, ಮತ್ತು ಏನಾದರೂ ಚಕ್ಕೆ ಲವಂಗ ಇದ್ದರೆ ಅದನ್ನು ಸಹ ಹಾಕಿ ಎಲ್ಲ ಬೇಯಲಿಕ್ಕೆ ಇಟ್ಟರೆ ಆಯಿತು. ಜೊತೆಗೆ ಅದರದ್ದು ರಕ್ತ ಮತ್ತು ಶುಂಠ ಇದೆ. ಸೊ ಅದು ರಕ್ತ ಅದು ಸ್ವಲ್ಪ ಕುದಿ ಬಂದ ನಂತರ ಹಾಕಲಿಕ್ಕೆ. ಇದು ಅದಂದರೆ ಬೋಟಿ ಆದ ಕಾರಣ ಅದನ್ನು ಫಸ್ಟಿಗೆ ಬೇಯಿಸಿ ಮತ್ತೆ ಕಟ್ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಇದು ಶುಂಠಿ ಸಪ್ರೇಟಾಗಿ ಹಾಕುವ ಅಂತ ಇಟ್ಟದ್ದು. ಇದು ಕಲಿ ಶೇಂದಿ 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 ತಂದಿದ್ದರು ಹಸ್ಬೆಂಡ್, ಗೊತ್ತಾಯ್ತಾ, ನಾನು ಶೇಂದಿ ಎಲ್ಲ ಕುಡಿತೇನೆ ಹಾಗೆ ತಂದಿದ್ದರು. ಹಾಗೆ ಅಮ್ಮ ತರಕಾರಿ, ನಾವು ನಾನ್ ವೆಜ್ ಜೊತೆಗೆ ತರಕಾರಿ ಸಹ ತಿಂತೇವೆ. ಹಾಗೆ ಅಮ್ಮ ಬಸಳೆ ಸೊಪ್ಪಿನ ಪಲ್ಯ ಮಾಡುವ ಅಂತ ಹೇಳಿದರು. ಸೇಮ್ ನಾರ್ಮಲಾಗಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಈರುಳ್ಳಿ ಟೊಮೆಟೊ ಹಾಕಿ, ಮತ್ತು ಸ್ವಲ್ಪ ಉಪ್ಪು ಹಾಕಿ, ಹಾಗೆ ಮತ್ತು ಕಾಯಿ ಮೆಣಸು ಹಾಕಿ, ಮತ್ತು ಸೊಪ್ಪನ್ನು ಹಾಕಿ ಪಲ್ಯ ಮಾಡೋದು. ದಂಟನ್ನು ಮಾತ್ರ ಮೊದಲೇ ಬೇಯಿಸಿಡಬೇಕು, ಯಾಕಂದರೆ ದಂಟು ಬೇಗ ಬೇಯುವುದಿಲ್ಲಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ಪಲ್ಯ ಎಲ್ಲ ಸೇರಿಸುವಾಗ ದಂಟನ್ನು ಅದರೊಟ್ಟಿಗೆ ಸೇರಿಸಿ ಬೇಯಿಸಿದರೆ ಆಯಿತು ಪಲ್ಯ. ಆವಾಗ ಬಸಳೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ, ಗೊತ್ತಾಯ್ತಾ. ಇರಲು ಒಂದು ಗುಡಿಸಲು ಬೇಕು, ಆ ಗುಡಿಸಲಲ್ಲಿ ಒಂದು ತಂದೆ ತಾಯಿ ಬೇಕು, ಆ ತಂದೆ ತಾಯಿಗೆ ಒಂದು ಮುದ್ದಾದ ಮಗು ಬೇಕು ಅಂತ ಹೇಳ್ತಾರೆ. ನನ್ನ ಮಗು ನೋಡಿ ಎಷ್ಟು ಉಪದ್ರ ಮಾಡ್ತಾನೆ ಅಂತೇಳಿ. ಚೇರಿಟ್ಟು ನೀರನ್ನು ಇದರಲ್ಲಿ ಬಿಟ್ಟು ನೆಕ್ಸ್ಟ್ ನೀರನ್ನು ಚೆಲ್ತಾ ಇರೋದು, ತುಂಬ ಹೊತ್ತು ಚೆಲ್ತಾ ಇದ್ದ. ಮತ್ತು ನಾನು ಸ್ವಲ್ಪ ಬೈದೆ, ಅದಕ್ಕಂತೂ ತುಂಬಾ ಕೂಗ್ತಾ ಇದ್ದ.
ತಲೆಗೆ ತಾಗುತ್ತೆ ಈಗ ಡಮ್ಮಾಚ.
ನಿಜ.
ತಲೆಗೆ ತಾಗುತ್ತೆ ಈಗ.
ಹೊರಲಾಡು ನೆಲದಲ್ಲಿ ಈಗ ನಿಂಗೆ ಬೀಳುತ್ತೆ ಈಗ ಪೆಟ್ಟು, ಇರುವೆ ಕಚ್ಚುತ್ತೆ.
ಇರುವ ಕಚ್ಚುತ್ತೆ. ಅವ ಅಂಚನೆ ಪಾಡೊಲ್ಲೆದ. ಹಾ.
ಆವಾಗ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ ನೋಡಿ, ಅದು ಸ್ವಲ್ಪ ಬೆಂದ ನಂತರ ಒಂದು 5-10 ನಿಮಿಷ ಬೆಂದರೆ ಸಾಕು. ಬೆಂದಾದ ನಂತರ ಈ ರೀತಿ ಸೋಸಿಕೊಳ್ಬೇಕು. ನೆಕ್ಸ್ಟ್ ಕಟ್ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಈ ರೀತಿ ಸೋಸಿ ಮತ್ತೆ ಕಟ್ ಮಾಡಿ ಮತ್ತೆ ಕ್ಲೀನ್ ಮಾಡಬೇಕು. ಹಾಗೆ ತುಂಬ ಕ್ಲೀನ್ ಮಾಡಲಿಕ್ಕಿದೆ ಅಂದರೆ ಕ್ಲೀನ್ ಆಗಬೇಕಲ್ಲ ಹಾಗೆ. ಇಲ್ಲಿ ನಾನು ನೋಡಿ ಬೆಳ್ಳುಳ್ಳಿ, ಕಾಯಿ ಮೆಣಸು, ಶುಂಠಿ ಅಮ್ಮ ಇಟ್ಟಿದ್ದರು. ಪೋಖ್ರಿ ಧೂಮ ನೋಡಿ ಎಷ್ಟು ಪೋಖ್ರಿ ಮಾಡಿ ಇಲ್ಲಿ ಹೊರಲಾಗ್ತಿದ್ದಾಳೆ ಮತ್ತೆ, ಗೊತ್ತಾಯ್ತಾ? ಮಕ್ಕಳು ಹಾಗೇನೆ ಮನೆಯಲ್ಲಿ. ಮತ್ತೆ ಅದಕ್ಕೆ ಹೇಳ್ತಾರಲ್ಲ, ಗೃಹಿಣಿಯರಿಗೆ ಜಾಸ್ತಿ ಸಮಯ ಸಿಗುವುದಿಲ್ಲ ಅಂತ ಇದೇ ವಿಷಯಕ್ಕೆ. ಕಟ್ಟಿಂಗ್ ಮಾಡೋ ವೀಡಿಯೋಸ್ ಮಾಡಲಿಲ್ಲ, ನಾನು ಮತ್ತು ಅಮ್ಮ ಇಬ್ಬರು ಸೇರಿ ಕತ್ತರಿಯಲ್ಲಿ ಕಟ್ ಮಾಡಿದ್ವಿ. ಸೊ ಕಟ್ ಮಾಡಿದ ನಂತರ ಇದನ್ನು ಬೇಯಲಿಕ್ಕೆ ಇಡ್ತೇವೆ. ಸೊ ಬೇಯಲಿಕ್ಕೆ ಇಡುವಾಗ ಅದರದ್ದು ಶುಂಠ ಇದೆಲ್ಲ ಅದನ್ನು ಸಹ ನಾವು ಒಟ್ಟಿಗೆ ಹಾಕಿ ಬೇಯಲಿಕ್ಕೆ ಇಡೋದು. ಬೇಯಬೇಕು ತುಂಬ, ಅಂದರೆ ಅದೇ ಹೇಳಿದ್ನಲ್ಲ, ತುಂಬ ಬೇಯಬೇಕು. ನೆಕ್ಸ್ಟ್ ಅದಕ್ಕೆ ಅರಶಿನ, ಕಾಯಿ ಮೆಣಸು, ಶುಂಠಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಅದು ಇದನ್ನೆಲ್ಲ ಹಾಕಿ ಪುಡಿಯನ್ನೆಲ್ಲ ಹಾಕಿ ಈ ಥರ ಬೇಯಲಿಕ್ಕೆ ಇಟ್ಟರೆ ಆಯಿತು. ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಲ್ಲಿ ಅಮ್ಮ ಅದಕ್ಕೆ ಮಸಾಲಕ್ಕೆ ರೆಡಿ ಮಾಡಿದ್ದಾರೆ, ಇದಕ್ಕಿನ ಕಡೆದು ಹಾಕಲಿಕ್ಕೋಸ್ಕರ. ಸೊ ನೋಡಿ ಊಟ ರೆಡಿಯಾಗಿದೆ. ಇದು ಇವಾಗ ಮಾಡಿದ ಸಾಂಬಾರಲ್ಲ, ಬೇರೆ ಎಟ್ಟಿ ಚಟ್ನಿ ಮತ್ತು ಪೆಪ್ಪರ್ ಚಿಕನ್ ಸ್ವಲ್ಪ, ದಾಲ್ ಸಾರು ಸ್ವಲ್ಪ, ನೆಕ್ಸ್ಟ್ ಹೇಳಿ ನೀವೇ. ಪೋರ್ಕ್. ಓಕೆ, ನೆಕ್ಸ್ಟ್ ಅನನಾಸಿದ್ದು ಸ್ವಲ್ಪ ಮತ್ತು ಕಲಿ ಇಷ್ಟು. ಓಕೆ, ಇದು ರೆಡಿಯಾಗಿದೆ ನೋಡಿ ಸಾಂಬಾರು. ಎಲ್ಲ ಮಸಾಲೆ ಎಲ್ಲ ಹಾಕಿದೆಲ್ಲ ಬೇಯಿಸಿ ರೆಡಿಯಾಗಿದೆ. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ವೀಡಿಯೋ ಮತ್ತೆ ಹಂಚ್ಕೊಳ್ಳೋಣ. ಓಕೆ, ಇಷ್ಟೇ. Bye bye, take care.